ನಮಸ್ತೆ, ಯಾರೆಲ್ಲ ನನ್ನ ಚಾನಲ್ನ ಓಪನ್ ಮಾಡಿಬಿಟ್ಟು ಈ ವಿಡಿಯೋನ ನೋಡ್ತಾ ಇದ್ರು ಎಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಮ್ಮ ಗಿಡಗಳಿಗೆ ಕಾಡುವಂತಹ ಕೀಟಗಳಿಗೆ ಒಂದು ಒಳ್ಳೆ ಕೀಟನಾಶಕನ ನಿಮ್ಮ ಜೊತೆಗೆ ತಂದಿದ್ದೀನಿ. ಬನ್ನಿ ಹಾಗಿದ್ರೆ ಆ ಕೀಟನಾಶಕ ಯಾವುದು ಅಂತ ನೋಡ್ಕೊಂಬರೋಣ. ಅದರಲ್ಲೂ ನಾವು ಈ ಕೀಟನಾಶಕನ ಯಾವುದಕ್ಕೆಲ್ಲ ಬಳಸ್ಬೋದು ಅಂದರೆ ನಮ್ಮ ಹತ್ರ ಇರುವಂಥ ಎಲ್ಲ ಗಿಡಗಳಿಗೆ ಕೂಡ ಬಳಸ್ಬೋದು. ತುಂಬಾ ಅಂದರೆ ಸೆನ್ಸಿಟಿವ್ ಆಗಿರುವಂಥ ಗಿಡಕ್ಕೆ ಇದನ್ನು ಬಳಸೋದಕ್ಕೆ ಹೋಗಬೇಡಿ, ಸ್ವಲ್ಪ ಎಫೆಕ್ಟ್ ಆಗಬಹುದು, ಅಂದರೆ ಗಿಡಗಳು ಸ್ವಲ್ಪ ಡ್ಯಾಮೇಜ್ ಆಗ್ಬೋದು. ಆದರೆ organic ಆಗಿ ಮಾಡಿರೋದು ನಾನು ನನ್ನ ಸೇವಂತಿಗೆ ಗಿಡಗಳಿಗೆ ಇದನ್ನು ಮಾಡಿಕೊಂಡು ಸ್ಪ್ರೇ ಮಾಡಿರೋದು. ನೀವು ದಾಸವಾಳ ಗಿಡ ಆಗಲಿ, ಗುಲಾಬಿ ಗಿಡಗಳನ್ನಾಗಲಿ, ಈ ರೀತಿಯಾದಂಥ ಬೇರೆ ಬೇರೆ ಗಿಡಗಳಿಗೆ ಬೇಕಾದರೆ ಇದನ್ನು ಬಳಸ್ಬೋದು. ತುಂಬ ಏನು ಅಂದರೆ ಗಿಡಗಳು ಸಾಯೋ ರೀತಿಯಲ್ಲಿ ಎಲ್ಲ ಆಗೋದಿಲ್ಲ, ಯಾಕಂದರೆ ಇದು organic ಆಗಿಯೇ ಮಾಡಿರೋದ್ರಿಂದ ಅಷ್ಟೊಂದು ಏನು ಗಿಡಗಳಿಗೇನು ಹಾನಿ ಆಗೋದಿಲ್ಲ. ಆದರೂ ನಾನು ತುಂಬಾ ಸೆನ್ಸಿಟಿವ್ ಗಿಡಗಳಿಗೆ ಇದನ್ನ ಬಳಸಿಲ್ಲ, ಅದಕ್ಕೋಸ್ಕರ ನನಗೆ ಗೊತ್ತಿಲ್ಲ. ಆದರೆ ನಾನು ಇದನ್ನೆಲ್ಲ ನಾನು ನನ್ನ ಸೇವಂತಿಗೆ ಗಿಡಗಳಿಗೆ ಅದಕ್ಕೆಲ್ಲ ಬಳಸಿರೋದ್ರಿಂದ ಸೇವಂತಿಗೆ ಗಿಡಕ್ಕೆ ಬಳಸಿದ್ದೀನಿ, ಹಾಗೆ ಜರ್ಬೇರ ಗಿಡಕ್ಕೆ, ಡೇರೆ ಗಿಡಕ್ಕೆ ಕೂಡ ಇದನ್ನು ಬಳಸಿದ್ದೀನಿ. ತುಂಬಾ ಚೆನ್ನಾಗಿ ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ. ಅಂದರೆ ಕೀಟಗಳೆಲ್ಲ ಓಡುತ್ತೆ, ಕೀಟಗಳೆಲ್ಲ ಹಾರ್ಕೊಂಡು ಹೋಗುತ್ತೆ. ಹಾಗೆ ಫಂಗಸ್ ಬಂದಿದ್ರೆ ಕಮ್ಮಿ ಆಗುತ್ತೆ, ಮಿಲಿ ಬಗ್ಸ್ ಬಂದರೆ ಕಮ್ಮಿ ಆಗುತ್ತೆ, ಕಪ್ಪು ಹೇನು ಕೂಡ ಕಮ್ಮಿ ಆಗುತ್ತೆ. ನಾನು ನನ್ನ ಸೇವಂತಿಗೆ ಗಿಡಕ್ಕೆ ಸ್ಪ್ರೇ ಮಾಡಿದ್ರ ಮೇಲೆ ನನ್ನ ಗಿಡದಲ್ಲಿ ಬಂದಿರುವಂಥ ಫಂಗಸ್ ಆಗಲಿ ಅಥವಾ ಇದು ಕಪ್ಪು ಕಪ್ಪು ಸಣ್ಣ ಸಣ್ಣ ಏನಾಗಿತ್ತು ಅದು ಕೂಡ ಇವಾಗ ಇಲ್ಲ. ನೀವು ಬೇಕಾದರೆ ಇದನ್ನು ಬಳಸಿ ನೋಡ್ರಿ, ಖಂಡಿತವಾಗ್ಲೂ ನಿಮ್ಮ ಗಿಡದಲ್ಲಿ ಕಪ್ಪು ಹೇನಾಗಲಿ ಬಂದಿದ್ರೆ, ಅದರಲ್ಲೂ ಇವಾಗ ಮಳೆಗಾಲ ಆಗಿರೋದ್ರಿಂದ ಸೇವಂತಿಗೆ ಗಿಡದಲ್ಲಿ ಕಪ್ಪು ಹೇನನ್ನೋದು ಜಾಸ್ತಿ ಆಗುತ್ತೆ. ಹಾಗೆ ಮಿಲಿ ಬಗ್ಸ್ ಕೂಡ ಅಷ್ಟೇ. ಯಾಕೆ ಜಾಸ್ತಿ ಆಗುತ್ತೆ ಗೊತ್ತಿದೆಯಾ ಮಿಲಿ ಬಗ್ಸು? ಮಿಲಿ ಬಗ್ಸು ಇವಾಗ ನಮ್ಮ ಗಿಡದಲ್ಲಿ ಚೆನ್ನಾಗಿ ಗ್ರೋತ್ ಆಗಿರುತ್ತೆ. ಗ್ರೋತ್ ಆಗಿ ಇವಾಗಂತೂ ಮೊಗ್ಗು ಬಿಡೋ ಸೀಸನ್ ಬಂದಿದೆ. ಮೊಗ್ಗು ಬಿಡ್ತಾ ಇರಬೇಕಾದ್ರೆ ಮಿಲಿ ಬಗ್ಸಿಗೆ ಅದೊಂಥರ ಅಟ್ರಾಕ್ಷನ್ ಆಗಿಬಿಟ್ಟು ಅದು ತಿನ್ನೋದಕ್ಕೆ ಬರುತ್ತೆ. ನಾವು ಮಿಲಿ ಬಗ್ಸ್ ಬರ್ತಾ ಇದೆ ಅಂತ ಹೇಗೆ ಕಂಡುಹಿಡಿಬೋದು ಅಂದರೆ, ಬಂದಿದೆ ಅಂತಲೂ ಆ ಟೈಮ್ನಲ್ಲೇ ನಮಗೆ ಗೊತ್ತಾಗುತ್ತೆ. ಇರುವೆಗಳೆಲ್ಲ ಬರ್ತಾ ಇರುತ್ತೆ ನಮ್ಮ ಗಿಡಗಳಿಗೆ. ಆ ಟೈಮ್ನಲ್ಲಿ ನಾವು ಅಂದ್ಕೊಬೇಕು ನಮ್ಮ ಗಿಡಕ್ಕೆ ಮಿಲಿ ಬಗ್ಸ್ ಬಂದಿದೆ ಅಂತ. ಸ್ವಲ್ಪ ಆ ಕಡೆ ಈ ಕಡೆ ಗಿಡನ ಸ್ಪ್ರೆಡ್ ಮಾಡಿ, ಅಂದರೆ ಸ್ವಲ್ಪ ಆ ಕಡೆ ಈ ಕಡೆ ಅಲ್ಲಾಡಿಸಿ ನೋಡಿದಾಗ ನಮಗೆ ಗೊತ್ತಾಗುತ್ತೆ. ಗಿಡಗಳು ಬುಷಿ ಹಾಕಿದ್ದಾಗ ನಮಗೆ ಒಂದೇ ಸಮಯಕ್ಕೆ ಅದು ಗೊತ್ತಾಗೋದಿಲ್ಲ ಮಿಲಿ ಬಗ್ಸ್ ಅಟ್ಯಾಕ್ ಆಗಿದೆ ಅನ್ನೋದು. ಸ್ವಲ್ಪ ಅಲ್ಲಾಡಿಸಿ ನೋಡಿದಾಗ ಗೊತ್ತಾಗತ್ತೆ ಅದು ಮಿಲಿ ಬಗ್ಸ್ ಬಂದು ಅದಕ್ಕೆ ಅಟ್ಯಾಕ್ ಆಗಿದೆ ಅಂತ. ಮಿಲಿ ಬಗ್ಸ್ ಅಂದರೆ ಏನು? ವೈಟ್ ವೈಟ್ ಆಗಿರುವಂತಹ ಸಣ್ಣ ಸಣ್ಣ ಕೀಟ ಇರುತ್ತೆ, ಆ ಕೀಟನೇ ಮಿಲಿ ಬಗ್ಸು. ಹಾಗೆ ಫಂಗಸ್ ಕೂಡ ಆಗುತ್ತೆ ಈ ಟೈಮ್ನಲ್ಲಿ. ಆ ಫಂಗಸ್ ಕೂಡ ಜಾಸ್ತಿ ಆಗುತ್ತೆ, ಯಾಕಂದರೆ ಮಳೆ ಬೀಳ್ತಾ ಇರುತ್ತಲ್ವ, ಅದಕ್ಕೋಸ್ಕರ ಮಳೆ ಬಿಸಿಲು ಮಳೆ ಬಿಸಿಲು ಆ ಟೈಮಲ್ಲಿ ಈ ರೀತಿಯಾದಂತಹ ಕೀಟಗಳ ಬಾಧೆ ಹಾಗೆ ರೋಗಗಳು ಜಾಸ್ತಿ ಆಗ್ತಾ ಇರುತ್ತೆ. ಇವಾಗ ಮನುಷ್ಯರಿಗಾದರೂ ಅಷ್ಟೇ ತಾನೇ, ಇವಾಗ ಜ್ವರ ಬರೋದು, ಮಳೆ ಬಿಸಿಲು ಮಳೆ ಬಿಸಿಲೆಲ್ಲ ಆದಾಗಲೇ ಸ್ವಲ್ಪ ಕಾಯಿಲೆಗಳಿಗೆ ತುತ್ತಾಗುತ್ತೆ. ಗಿಡಗಳು ಸಹ ಹಾಗೇನೆ, ಅವಕ್ಕೂ ಕೂಡ ಜೀವ ಇರುತ್ತಲ್ವ. ಬನ್ನಿ ಹಾಗಿದ್ರೆ ಅದಕ್ಕೆ ಯಾವ ರೀತಿಯಾಗಿ ಟ್ರೀಟ್ಮೆಂಟ್ ಮಾಡಿದ್ದೀನಿ ನಾನು ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಗ್ಬೋದು, ಹಾಗೆಯೇ ಯೂಸ್ಫುಲ್ ಆಗ್ಬೋದು. ಅಕಸ್ಮಾತ್ ಯೂಸ್ ಆಗಿದರೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿರಿ. ನಿಮ್ಮ ಲೈಕಿಂದ ನನಗೆ ಮತ್ತೆ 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 ವಿಡಿಯೋ ಮಾಡಬೇಕು ಅಂತ ಪ್ರೋತ್ಸಾಹ ಕೊಡುತ್ತೆ. ಹಾಗೆಯೇ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಹೆಚ್ಚಿನ ಜನಕ್ಕೆ ಇದನ್ನು ಶೇರ್ ಮಾಡಿರಿ. ಹಾಗೆ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದರೆ ಒಂದು ಸಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿಕೊಂಡ್ರೆ ನಾನು ಪ್ರತಿ ಸಲ ವಿಡಿಯೋಸ್ ಹಾಕಿದಾಗ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಬರುತ್ತೆ, ನೀವೇ ಮೊದಲಿಗೆ ನೋಡ್ಕೊಬೋದು. ಹಾಗೆ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ಮತ್ತೊಂದು ಫ್ಯೂಚರ್ನ ಕೊಟ್ಟಿದ್ದಾರೆ. ಸ್ವಲ್ಪ ಹೀಗೆ ಸ್ಲೈಡ್ ಮಾಡಿದಾಗ ಅಂದರೆ ಡಬಲ್ ಡಾಟ್ ಕಾಣಿಸ್ತಾ ಇರುತ್ತೆ, ಎರಡು ಡಾಟ್ ಕಾಣಿಸ್ತಾ ಇರುತ್ತೆ, ಸ್ಲೈಡ್ ಮಾಡಿ ಅಲ್ಲಿ ಹೈಪ್ ಅನ್ನೋ ಆಪ್ಷನ್ ಇರುತ್ತೆ. ಆ ಹೈಪ್ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ವೀಡಿಯೋಸು ಮತ್ತು ತುಂಬ ಜನಕ್ಕೆ ಇದು ಹೋಗಿ ರೀಚ್ ಆಗುತ್ತೆ. ಅದರಿಂದ ಬೇರೆಯವ್ರು ಕೂಡ ನನ್ನ ವೀಡಿಯೋಸ್ನ ನೋಡ್ಬೋದು. ಬನ್ನಿ ಇವಾಗ ಕೀಟನಾಶಕ ಮಾಡೋದು ಹೇಗೆ ಅಂತ ತೋರಿಸ್ತೀನಿ.
ಮೊದಲಿಗೆ ನಾನು ಒಂದು ಮಿಕ್ಸರ್ ಜಾರ್ನ ತಗೊಂಡ್ಬಿಟ್ಟು ಅದಕ್ಕೆ ಒಂದು ಐದಾರು ಹಸಿರು ಮೆಣಸಿನ್ಕಾಯಿನ ಹಾಕೊಳ್ತಾ ಇದ್ದೀನಿ. ನೀವು ಹಸಿರು ಮೆಣಸಿನ್ಕಾಯಿ ಇಲ್ಲ ಅಂತ ಆದ್ರೆ ಅಂದ್ರೆ ಜೀರಿಗೆ ಮೆಣಸು ಸಿಗುತ್ತಲ್ಲ, ಅದನ್ನ ಬೇಕಾದ್ರೂ ಯೂಸ್ ಮಾಡ್ಕೊಬಹುದು. ನಾನು ಅದ್ರ ಚೊಟ್ಟು ಸಮೇತ ಹಾಕೊಂಡು ಬಳಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದ್ ಐದಾರು ಇಂಚ್ ಆಗುವಷ್ಟು ಶುಂಠಿನ ತಗೊಂಡಿದ್ದೀನಿ, ಒಂದ್ ಗೆಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಅದನ್ನ ಸಿಪ್ಪೆ ಸಮೇತ ತಗೊಳ್ಳಿ, ಸಿಪ್ಪೆ ಬಿಡಿಸಿ ಹಾಕೋದೇನ್ ಬೇಡ. ಹಾಗೆ ಈರುಳ್ಳಿ ಸಿಪ್ಪೆ ಇದ್ರೆ ಅದನ್ನ ಕೂಡ ಹಾಕೊಂಡು ಒಂದ್ ಮಿಕ್ಸರ್ ಜಾರ್ನಲ್ಲಿ ಸ್ವಲ್ಪ ನೀರನ್ನ ಹಾಕೊಂಡ್ಬಿಟ್ಟು ಇದನ್ನ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ್ ಬರ್ರಿ. ನಾನಿವತ್ತು ಇದನ್ನ ಹುಳಿ ಮಜ್ಜಿಗೆ ಒಟ್ಟಿಗೆ ಅಂದ್ರೆ ಕಡ್ದಿರುವಂತ ಮಜ್ಜಿಗೆ ಒಟ್ಟಿಗೆ ಇದನ್ನ ಸ್ಪ್ರೇ ಮಾಡ್ಕೊಳ್ತಾ ಇದೀನಿ. ನೀವು ಹುಳಿ ಮಜ್ಜಿಗೆ ಅಥವಾ ಕಡ್ದಿರುವಂತ ಮಜ್ಜಿಗೆ ಇಲ್ಲ ಅಂತ ಆದ್ರೆ ಖಾಲಿ ನೀರ್ನಲ್ಲಿ ಕೂಡ ಇದನ್ನ ನೀವು ಬಳಸ್ಕೊಬಹುದು. ಅಂದ್ರೆ ಈ ಮಿಶ್ರಣನ ಒಂದೂವರೆ ಲೀಟರ್ ನೀರಿಗೆ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆ ನೀರ್ನಲ್ಲಿ ಇದನ್ನ ಪೇಸ್ಟ್ ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ ಬೇಕಾದ್ರೂ ಸ್ಪ್ರೇ ಮಾಡ್ಬೋದು. ನಾನು ಹುಳಿ ಮಜ್ಜಿಗೆ ಇತ್ತು, ಅದಕ್ಕೋಸ್ಕರ ಹುಳಿ ಮಜ್ಜಿಗೆನೆ ಯೂಸ್ ಮಾಡ್ಕೊಂಡಿದೀನಿ. ಮಜ್ಜಿಗೆ ಇದ್ರೆ ಬೆಸ್ಟ್, ಯಾಕಂದ್ರೆ ಇದು ಗಿಡಗಳಿಗೆ ಲಿಕ್ವಿಡ್ ಫರ್ಟಿಲೈಸರ್ ಆಗಿನೂ ಕೂಡ ಯೂಸ್ ಆಗುತ್ತೆ, ಹಾಗೆ ಕೀಟನಾಶಕ ಆಗಿ ಕೂಡ ಯೂಸ್ ಆಗುತ್ತೆ. ಈಗ ಇದನ್ನ ನಾನು ಒಂದು ಪಾತ್ರೆಗೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ನೀವು ಮಿಕ್ಸ್ ಮಾಡಿದ ಕೂಡಲೇ ಏನು ಸ್ಪ್ರೇ ಮಾಡ್ಬೋದು, ಇಲ್ಲ ಅಂತ ಆದ್ರೆ ನೀವು ಒಂದಿನ ಬಿಟ್ಟು ಮಾರನೇ ದಿನ ಬೇಕಾದ್ರೂ ಇದನ್ನ ಸ್ಪ್ರೇ ಮಾಡ್ಬೋದು. ನಾನು ಇದನ್ನ ಬೆಳಗ್ಗೆ ಮಾಡಿಟ್ಟಿದ್ದೆ, ಸಂಜೆ ಟೈಮ್ ನಲ್ಲಿ ಇದನ್ನ ಹೊಡೆದಿದ್ದೀನಿ. ಅಂದ್ರೆ ಬಿಸಿಲು ಟೈಮ್ ನಲ್ಲೆಲ್ಲ ಇದನ್ನ ಹೊಡೆಯೋದಿಕ್ಕೆ ಹೋಗ್ಬೇಡಿ. ಯಾವುದೇ ಫರ್ಟಿಲೈಸರ್ ಕೊಡೋದಾಗ್ಲಿ ಅಥವಾ ಕೀಟನಾಶಕನ ಹೊಡೆಯೋದಾಗ್ಲಿ ಬಿಸಿಲು ಟೈಮ್ ನಲ್ಲಿ ಮಾಡಬಾರ್ದು. ಒಂದೇ ಬೆಳಗ್ಗೆ ಮುಂಚೆ ಮಾಡ್ಬೇಕು, ಇಲ್ಲ ಅಂತ ಆದ್ರೆ ಸಂಜೆ ಟೈಮ್ ನಲ್ಲಿ ಅಂದ್ರೆ ಸೂರ್ಯ ಮುಳುಗೋ ಟೈಮ್ ನಲ್ಲಿ ಇದನ್ನ ಮಾಡ್ಬೇಕಾಗತ್ತೆ. ನಾನು ಸಂಜೆ ಸೂರ್ಯ ಮುಳುಗೋ ಟೈಮ್ ನಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ ಸಂಜೆ ಆಗಿದೆ. ಇದನ್ನೆಲ್ಲ ಮಿಕ್ಸ್ ಮಾಡ್ಬಿಟ್ಟು ಒಂದ್ ಸುಮಾರು ಒಂದು ಆರು ಏಳು ಗಂಟೆ ಆಗಿರ್ಬೋದು ಹೆಚ್ಚು ಕಮ್ಮಿ. ಇವಾಗ ಇದನ್ನ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇವಾಗ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡದ್ರ ಮೇಲೆ ಒಂದು ಪಾತ್ರೆನಲ್ಲಿ ಇದನ್ನ ಸೋಸ್ಕೊಬೇಕು. ಸೋಸ್ಕೊಂಡಿಲ್ಲ ಅಂತ ಆದ್ರೆ ಸ್ಪ್ರೇ ಬಾಟಲ್ ನಲ್ಲಿ ಆ ಶುಂಠಿ ಬೆಳ್ಳುಳ್ಳಿದು ಕಸ ಎಲ್ಲ ಇರುತ್ತಲ್ವಾ, ಅದೆಲ್ಲ ಹೋಗಿ ಸಿಕ್ಕೊಂಡು ಸ್ಪ್ರೇ ಬಾಟಲ್ ಹಾಳಾಗುವಂತ ಚಾನ್ಸಸ್ ಕೂಡ ಇರುತ್ತೆ. ನೀವು ಬೇಕಾದ್ರೆ ಮಜ್ಜಿಗೆ ತುಂಬಾ ದಪ್ಪ ಇದೆ ಅಂತ ಆದ್ರೆ ಮತ್ತೊಂದ್ ಸ್ವಲ್ಪ ನೀರನ್ನ ಹಾಕೊಂಡು ಇದನ್ನ ತೆಳ್ಳಗ್ ಮಾಡ್ಕೊಬಹುದು. ನೀರಲ್ಲಿ ಮಿಶ್ರಣ ಮಾಡೋ ಹಾಗಿದ್ರೆ ಒಂದೂವರೆ ಲೀಟರ್ ನೀರ್ ಸಾಕಾಗತ್ತೆ. ಶುಂಠಿ ಬೆಳ್ಳುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿಯಿಂದ ಏನೆಲ್ಲ ಉಪಯೋಗ ಇದೆ ಅಂತ ಅಂದ್ರೆ, ಶುಂಠಿಯಿಂದ ಮತ್ತೆ ಬೆಳ್ಳುಳ್ಳಿಯಿಂದ ನಮ್ಮ ಗಿಡದಲ್ಲಿ ಆಗುವಂತಹ ಶಿಲೀಂಧ್ರನಾಶಕ ಅಂದ್ರೆ ಫಂಗಸ್ ಎಲ್ಲ ಬಂದಿರುತ್ತಲ್ವಾ, ಅದೆಲ್ಲ ಕಮ್ಮಿ ಮಾಡುತ್ತೆ. ಯಾಕಂದ್ರೆ ಶುಂಠಿ ಮತ್ತೆ ಬೆಳ್ಳುಳ್ಳಿನಲ್ಲಿ ಆಂಟಿ ಫಂಗಲ್ ಹಾಗೆ ಆಂಟಿ ಮೈಕ್ರೋಬಿಯಲ್ ಅಂತ ಕೆಲವೊಂದಿಷ್ಟು ಗುಣಲಕ್ಷಣಗಳಿವೆ. ಅದೆಲ್ಲ ಫಂಗಸ್ ಅನ್ನ ಹಾಗೆ ಕೀಟಗಳನ್ನೆಲ್ಲ ದೂರ ಇರುವ ಹಾಗೆ ಇದನ್ನ ಕಾಪಾಡ್ಕೊಳ್ಳುತ್ತೆ. ಅಂದ್ರೆ ಗಿಡಗಳಿಂದ ಫಂಗಸ್ ಆಗ್ಲಿ ಕೀಟಗಳಿಂದ ಇದು ಕಾಪಾಡುತ್ತೆ. ಮೆಣಸಿನಕಾಯಿ ಯಾಕೆ ಬಳಸಿರೋದಂದ್ರೆ ಮೆಣಸಿನಕಾಯಿನಲ್ಲಿ ಸ್ವಲ್ಪ ಖಾರದಂಶ ಇರೋದ್ರಿಂದ ಅದು ಸ್ವಲ್ಪ ದೂರ ಇಡುತ್ತೆ. ಅಂದ್ರೆ ಅದು ಕೂಡ ಗಿಡಗಳಿಗೆ ಬರುವಂತ ಕೀಟಗಳಿಂದ ಇದನ್ನ ನಾವು ಕಡಿಮೆ ಮಾಡ್ಕೊಬೋದು. ನೀವೆಲ್ಲ ಅನ್ಕೊಬೋದು ಇವಾಗ ಏನಂತ, ಇವಾಗ ನಾವು ಖಾರ ಇರುತ್ತೆ ಅಂತ ಎಲ್ಲ ಅನ್ಕೊಂಡು ಗಿಡಗಳಿಗೆ ಇದನ್ನ ಸ್ಪ್ರೇ ಮಾಡ್ತೀವಿ. ಆದ್ರೆ ಮೆಣಸಿನ ಗಿಡಕ್ಕೆ ಇದು ಫಂಗಸ್ ಎಲ್ಲ ಬರುತ್ತೆ ಅಂದ್ಕೊಂಡು, ಆದ್ರೆ ಫಂಗಸ್ ಬರೋದು ಯಾವಾಗ? ಮೆಣಸಿನಕಾಯಿ ಬರುತ್ತಾ? ಇಲ್ಲ, ಮೆಣಸಿನ ಎಲೆಗಳಿಗೆ ಹಾಗೆ ಮೆಣಸಿನ ಗಿಡದ ಹ್ಮ್ ಕಾಂಡಕ್ಕೆ ಬರುತ್ತೆ. ಮೆಣಸಿನ ಗಿಡಕ್ಕೆ ಯಾವತ್ತಾದ್ರೂ ಫಂಗಸ್ ಬಂದಿದ್ ನೋಡಿದ್ರಾ? ಇಲ್ಲ ಅಲ್ವಾ? ಮೆಣಸಿನ ಗಿಡ ಅನ್ನೋದು ಖಾರವಾಗಿರೋದಿಲ್ಲ, ಅದಕ್ಕೋಸ್ಕರ ಮೆಣಸಿನ ಗಿಡಕ್ಕೆ ಇದೆಲ್ಲ ಅಟ್ಯಾಕ್ ಆಗತ್ತೆ. ಆ ಮೆಣಸಿನ ಗಿಡಕ್ಕೆ ಬೇಕಾದ್ರೂ ನೀವು ಈ ರೀತಿ ಸ್ಪ್ರೇ ಮಾಡ್ಬಿಟ್ಟು ಬೇಕಾದ್ರೆ ಅದಕ್ಕೆ ಸ್ಪ್ರೇ ಮಾಡ್ಬೋದು. ಹಾಗೇನೆ ಮತ್ತೂ ಒಂದಿಷ್ಟು ಕೀಟನಾಶಕಗಳಿವೆ, ಅದು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ಯಾವುದೇ ಕೀಟನಾಶಕನ ಕೂಡ ಬೇಕಾದ್ರೆ ಬಳಸ್ಕೊಬೋದು ನಿಮ್ ಗಿಡಗಳಿಗೆ. ನಾನು ಆಲ್ರೆಡಿ ಕೆಲವೊಂದಿಷ್ಟು ಕೀಟನಾಶಕನ ನಾನು ನಿಮ್ ಜೊತೆಗೆ ಶೇರ್ ಮಾಡಿದ್ದೀನಿ. ಹಾಗೆ ಫರ್ಟಿಲೈಸರ್ ವಿಡಿಯೋಸ್ನ ಕೂಡ ನಿಮ್ ಜೊತೆಗೆ ಶೇರ್ ಮಾಡಿದ್ದೀನಿ. ಯಾರಾದ್ರೂ ನೋಡಿಲ್ಲ ಅಂತಂದ್ರೆ ಚಾನೆಲ್ ನಲ್ಲಿ ಇರುತ್ತೆ, ಖಂಡಿತವಾಗ್ಲೂ ಹೋಗಿ ಒಂದ್ಸಲ ವಿಸಿಟ್ ಮಾಡಿ ಚೆಕ್ ಮಾಡಿ ನೋಡಿ. ಈಗ ಇದೆಲ್ಲ ಸೋಸ್ಕೊಂಡಿದ್ದಾಗಿದೆ. ಇವಾಗ ಇದನ್ನೆಲ್ಲ ಒಂದು ಸ್ಪ್ರೇ ಬಾಟಲ್ಗೆ ಹಾಕೊಳ್ಳಿ. ನಾನು ಇದ್ರ ರಿಸಲ್ಟ್ ನ ಒಂದೇ ದಿನದೊಳಗೆ ಬಂದಿದೆ ನಂಗೆ ಇದ್ರ ರಿಸಲ್ಟ್, ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ. ಈ ಸ್ಪ್ರೇ ಮಾಡೋದ್ರಿಂದ ತುಂಬಾನೇ ಚೆನ್ನಾಗಾಗತ್ತೆ ಗಿಡಗಳಿಗೆ ಅಂತಾನೆ ಹೇಳ್ತೀನಿ. ಯಾಕಂದ್ರೆ ನನ್ ಗಿಡದಲ್ಲಿ ತುಂಬಾನೇ ಫಂಗಸ್ ಬಂದಿತ್ತು. ಅಂದ್ರೆ ಗಿಡಕ್ಕೆ ತುಂಬಾ ಫಂಗಸ್ ಆಗಿ ಅದೆಲ್ಲ ಫುಲ್ ಬಿಳಿ ಬಿಳಿ ಬೂದಿ ರೋಗ ಬಂದಂಗ ಆಗಿತ್ತು. ಆ ಬೂದಿ ಎಲ್ಲ ಬೂದಿ ರೋಗ ಇರುತ್ತಲ್ಲ, ಅದೆಲ್ಲ ಫುಲ್ ಕಂಟ್ರೋಲಿಗೆ ಬಂದಿದೆ. ಅದಕ್ಕೋಸ್ಕರ ನಾನು ನಿಮ್ ಜೊತೆಗೆ ಇದನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ಇದ್ರ ಸ್ವಲ್ ಇದ್ರ ಜೊತೆಗೆ ಸ್ವಲ್ಪ ಬೇಕಾದ್ರೆ ಅರ್ಶಿನ ಪುಡಿನ ಕೂಡ ಆಡ್ ಮಾಡ್ಕೊಬಹುದು. ಅದು ಆಂಟಿ ಫಂಗಲ್ ಆಗಿ ಕೆಲಸ ಮಾಡುತ್ತೆ. ಅರ್ಶಿನ ಬೇಕಾದ್ರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತ ಆದ್ರೆ ಬೇಡ. ನಾನು ಇವಾಗಲೇ ಮೂರ್ ನಾಲ್ಕು ರೀತಿಯಾದಂತಹ ಆ ಔಷಧಿ ಗುಣಗಳಿರುವಂತಹ, ಅಂದ್ರೆ ಗಿಡಗಳಿಗೆ ಬೇಕಾಗಿರುವಂತಹ ಅಂಶನೇ ಸೇರ್ಸ್ಕೊಂಡಿರೋದ್ರಿಂದ ಮತ್ತೆ ಅರ್ಶಿನ ಪುಡಿನ ಆಡ್ ಮಾಡ್ಕೊಂಡಿಲ್ಲ. ನೀವೇ ನೋಡ್ತಾ ಇರ್ಬೋದು ಇವಾಗ ನನ್ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಮೊಗ್ಗು ಕೂತಿದೆ. ಜೊತೆಗೆ ಅದೇ ರೀತಿಯಾಗಿ ಕೀಟಗಳ ಬಾಧೆ ಅನ್ನೋದು ಕೂಡ ಜಾಸ್ತಿಯಾಗಿ ಅಟ್ಯಾಕ್ ಆಗಿದೆ. ನನಗೆ ಕಾರಣಾಂತರದಿಂದ ಆಗಿ ಇಲ್ಲಿ ಸ್ಪ್ರೇ ಮಾಡೋದಕ್ಕೆ ಆಗಿರ್ಲಿಲ್ಲ, ಗಿಡಗಳಿಗೆ ಔಷಧಿನ ಸ್ಪ್ರೇ ಮಾಡೋದಕ್ಕೆ ಆಗಿರ್ಲಿಲ್ಲ. ಅದಕ್ಕೋಸ್ಕರ ಹುಳುಗಳೆಲ್ಲ ಬಂದು ಅಟ್ಯಾಕ್ ಮಾಡ್ಬಿಟ್ಟಿದೆ. ನಾನು ಈಗ್ಲೂ ಕೂಡ ಆ ಕೀಟಗಳನ್ನ ಹೊಡೆದಾಕಿಲ್ಲ ಅಂದ್ರೆ, ಅಂದ್ರೆ ಫಂಗಸ್ಗೆ ಏನಾದ್ರೂ ಮಾಡಿಲ್ಲ ಅಂತ ಆದ್ರೆ ನನ್ನ ಫುಲ್ ಗಿಡನೇ ಹಾಳಾಗಿ ಹೋಗುವಂತ ಚಾನ್ಸಸ್ ತುಂಬಾನೇ ಇದೆ. ಅದಕ್ಕೋಸ್ಕರ ಇವಾಗ ಈ ಸ್ಪ್ರೇನ ಮಾಡ್ಬಿಟ್ಟು ಹೊಡಿತಾ ಇದ್ದೀನಿ. ಈ ಸ್ಪ್ರೇನಲ್ಲಿ ನಂಗೆ ಒಂದು ದಿನಕ್ಕೆ ರಿಸಲ್ಟ್ ಸಿಕ್ಕಿದೆ. ನೀವಿಲ್ಲಿ ನೋಡ್ತಾ ಇರ್ಬೋದು ಸೇವಂತಿಗೆ ಗಿಡದಲ್ಲಿ ಎಷ್ಟ್ ಚೆನ್ನಾಗಿ ಮೊಗ್ಗುಗಳೆಲ್ಲ ಕೂತ್ಕೊಂಡಿದೆ ಅಲ್ವಾ. ನಾನು ಈ ರೀತಿ ಮೊಗ್ಗು ಬಿಡೋದಿಕ್ಕೆ ಏನೆಲ್ಲ ಮಾಡಿದೀನಿ ಅಂತ ನನ್ನ ಹಳೆ ವಿಡಿಯೋಸ್ ನಲ್ಲಿ ಹಾಕಿದೀನಿ. ಯಾರಾದ್ರೂ ನೋಡಿಲ್ಲ ಅಂದ್ರೆ ಚೆಕ್ ಮಾಡ್ರಿ, ಇಲ್ಲ ಅಂತಾದ್ರೆ ಮತ್ತೊಂದು ವಿಡಿಯೋನ ಮಾಡ್ಬಿಟ್ಟು ಹಾಕ್ತೀನಿ. ನಾನು ಸಂಪೂರ್ಣವಾಗಿ ಯಾವ ರೀತಿಯಾಗಿ ಕೇರ್ ಮಾಡ್ತೀನಿ ಅಂದ್ರೆ ಫಸ್ಟ್ ಇಂದ ಕೊನೆವರೆಗೂ ಹೇಗ್ ಕೇರ್ ಮಾಡ್ಬೋದು ಅನ್ನೋದು ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ನೋಡಿಲ್ಲ ಅಂತಂದ್ರೆ ಹಳೆ ವಿಡಿಯೋದಲ್ಲಿ ಅವಾಗವಾಗ ಹೇಳಿದ್ದಿದೆ, ಅದನ್ನ ಕೂಡ ನೀವು ಚೆಕ್ ಮಾಡಿ ನೋಡ್ಬೋದು.
ಇವಾಗ ಈ ಸ್ಪ್ರೇನ ನಾನು ನನ್ನ ಎಲ್ಲಾ ಸೇವಂತಿಗೆ ಗಿಡಗಳಿಗೆ ಹಾಗೆ ಕೆಲವೊಂದಿಷ್ಟು ಜರ್ಬೇರಾ ಗಿಡಕ್ಕೂ ಕೂಡ ತೋರಿಸಿದೀನಿ ನಾನು. ಆ ಜರ್ಬೇರಾ ಗಿಡದಲ್ಲಿ ಲಾಸ್ಟ್ ಟೈಮ್ ನಾನು ಒಂದು ಜರ್ಬೇರಾ ಗಿಡಕ್ಕೆ ಕೇರ್ ಮಾಡಿದ್ದೆ ಅಲ್ವಾ, ಆ ಕೇರ್ನಲ್ಲಿ ಅದು ಅಷ್ಟೊಂದು ಚೆನ್ನಾಗಿ ಕಂಪ್ಲೀಟ್ ಆಗಿ ಮೂರ್ ಗಿಡನೂ ಕೂಡ ಕ್ಯೂರ್ ಆಗಿರ್ಲಿಲ್ಲ ಫಂಗಸ್ನಿಂದ. ಅದ್ರಲ್ಲಿ ಒಂದ್ ಗಿಡ ಕ್ಯೂರ್ ಆಗಿತ್ತು. ಆದ್ರೆ ನಾನು ಅದು ಪ್ರತಿ ಸಲ ಆ ರೀತಿಯಾಗಿ ಮಾಡ್ಕೊಳ್ಳೋದಕ್ಕೆ ಆಗಿಲ್ಲ ನನ್ಗೆ. ಅದಕ್ಕೋಸ್ಕರ ನಾನು ಆ ಗಿಡಕ್ಕೆ ಕೂಡ ಈ ಸ್ಪ್ರೇನ ಹೊಡೆದಿದ್ದೀನಿ. ಅದು ಕೂಡ ಒಂದೇ ದಿನದಲ್ಲಿ ನಂಗೆ ರಿಸಲ್ಟ್ ಅನ್ನೋದು ಗೊತ್ತಾಗಿದೆ. ನೀವು ಈ ಸ್ಪ್ರೇನ ಯಾವುದೇ ಗಿಡಕ್ಕೆ ಬೇಕಾದ್ರೂ ಬಳಸ್ಕೊಬಹುದು. ಸೈಡ್ ಎಫೆಕ್ಟ್ ಏನು ಆಗೋದಿಲ್ಲ, ಗಿಡಕ್ಕೇನು ಹಾನಿ ಆಗೋದಿಲ್ಲ. ಗಿಡದಲ್ಲಿರುವಂತ ಫಂಗಸ್ ನ ಕಮ್ಮಿ ಮಾಡುತ್ತೆ, ಹಾಗೆ ಮತ್ತೆ ಹುಳುಗಳ ಕಾಟ ಬರೋದು ಸ್ವಲ್ಪ ಮಟ್ಟಕ್ಕೆ ಕಮ್ಮಿ ಮಾಡ್ಕೊಡುತ್ತೆ. ಹಾಗೇನೆ ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಇದೆಲ್ಲ ಯಾವುದು ಸೇವಂತಿಗೆ ಗಿಡ ಅಂತ ನನ್ನ ರೆಗ್ಯುಲರ್ ವಿಡಿಯೋಸ್ ನ ನೋಡೋ ಎಲ್ರಿಗೂ ಗೊತ್ತಿರುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. ಇದೆಲ್ಲ ನಾನು ಲಾಸ್ಟ್ ಟೈಮ್ ರೀಪಾಟ್ ಮಾಡಿದ್ನಲ್ಲ, ಅಂದ್ರೆ ನರ್ಸರಿಯಿಂದ ತಂದು ರೀಪಾಟ್ ಮಾಡಿದ್ನಲ್ಲ ಅದೇ ಗಿಡಗಳು. ಅದೆಲ್ಲ ಇವಾಗ ಎಷ್ಟ್ ಚೆನ್ನಾಗಿ ಮೊಗ್ಗುಗಳು ಕೂತಿದೆ ಅಂದ್ರೆ ನೀವೇ ನೋಡ್ತಾ ಇರ್ಬೋದು, ಎಷ್ಟ್ ಚೆನ್ನಾಗಿ ಮೊಗ್ಗುಗಳೆಲ್ಲ ಕೂತ್ಕೊಂಡಿದೆ. ನಾನು ಇದಕ್ಕೆ ಜಾಸ್ತಿ ಏನು ಕೇರ್ ಮಾಡೋದಕ್ಕೆ ಹೋಗಿಲ್ಲ, ಅಂದ್ರೆ ಪಿಂಚಿಂಗ್ ಆಗ್ಲಿ ಇದಕ್ಕೆ ಮಾಡೋದಕ್ಕೆ ಹೋಗಿಲ್ಲ. ಅಂದ್ರೆ ಹೊಸ ಗಿಡಗಳಲ್ವಾ, ಮನೆಗ್ ಬಂದು ಸ್ವಲ್ಪ ಅಡ್ಜಸ್ಟ್ ಆಗ್ಬೇಕು ಅಂತ ಹೇಳ್ಬಿಟ್ಟು ಇದಕ್ಕೆ ಪಿಂಚಿಂಗ್ ಎಲ್ಲ ಏನು ಮಾಡೋದಕ್ಕೆ ಹೋಗಿಲ್ಲ. ಆದ್ರೂ ಅದು ಮತ್ತೆ ಪುನಃ ಮೊಗ್ಗುಗಳೆಲ್ಲ ಕೂರೋದಕ್ಕೆ ಶುರು ಆಗಿದೆ. ಇದು ಅಷ್ಟೇ, ನರ್ಸರಿಯಿಂದ ತಂದಿರುವಂತ ಗಿಡಗಳನ್ನ ಯಾವ ರೀತಿಯಾಗಿ ಸೇವ್ ಮಾಡ್ಕೊಬೇಕು ನಾವು ಅನ್ನೋದು ಇದುವರೆಗೆ ಯಾರಾದ್ರೂ ನನ್ನ ಚಾನೆಲ್ ನಲ್ಲಿ ನೋಡಿಲ್ಲ ಅಂದ್ರೆ ಖಂಡಿತವಾಗ್ಲೂ ಹೋಗಿ ಒಂದ್ಸಲ ಚೆಕ್ ಮಾಡಿ ನೋಡ್ರಿ. ಇವತ್ತಿನ ವಿಡಿಯೋ ಇಷ್ಟನೇ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇನ್ಫಾರ್ಮೇಟಿವ್ ಆಗಿದೆ, ಹಾಗೆ ತುಂಬಾನೇ ಇಷ್ಟ ಆಗಿದೆ ಅಂತ ನಾನ್ ಅನ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದ್ರೆ ಒಂದೇ ಒಂದ್ ಲೈಕ್ ಮಾಡ್ತೀರಾ, ಹಾಗೆ ಇನ್ಫಾರ್ಮೇಟಿವ್ ಅನ್ಸಿದ್ರೆ ಶೇರ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಯಾವ್ದಾದ್ರು ಹೊಸ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ love you all, bye bye.